ಸರ್, ಸಿ ಅಶ್ವಥ್ ಬಗ್ಗೆ ಹಾಗೆ ಅನಂತ್ ಸ್ವಾಮಿಯವ್ರ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಬ್ರು ಒಬ್ರನ್ನ ಬೆಳೆಸೋದಿಕ್ಕೆ ಅಥವಾ ಬೆಳವಣಿಗೆ ಏಳಿಗೆಗೆ ನಾವು ಯಾರು ದಾರಿ ಮಾಡ್ಕೊಡೋದಿಲ್ಲ, ಎಲ್ಲರೂ ತಾವು ಮಾತ್ರ ಬೆಳಿಬೇಕು ಅಂತ ಅನ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಸಿ ಅಶ್ವಥ್ ಅವರಾಗಿರ್ಬೋದು, ಮೈಸೂರು ಅನಂತ ಸ್ವಾಮಿಯವರಾಗಿರ್ಬೋದು, ಅಥವಾ ಯಾವುದೇ ಸುಗಮ ಸಂಗೀತ ಕಲಾವಿದರಾಗಿರ್ಬೋದು, ಬೇರೆ ಕಲಾವಿದರನ್ನ ಹುಟ್ಟುಹಾಕಿದ್ದಾರೆ, ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಅದ್ರ ಬಗ್ಗೆ ಚಿಕ್ಕದಾಗಿ ಹೇಳಿ ಸರ್.
ಅವ್ರದ್ದೇ ಆದ ಒಂದು ಏನು ಶಿಷ್ಯಕೋಟೆ ಇತ್ತು, ಅಂದರೆ ಅದು ತುಂಬ ಕಡಿಮೆ.
ಹಾ.
ಅನಂತ ಸ್ವಾಮಿಯವರ ಶಿಷ್ಯರು ಅಥವಾ ಅನಂತ ಸ್ವಾಮಿಯ ಸೌಭಾಗ್ಯ ಏನು ಅಂದರೆ, ಅನಂತ ಸ್ವಾಮಿಯ ಮಕ್ಕಳು
ಹ್ಮ್. ಹಾ.
ಇಬ್ಬರೂ ಅದ್ಭುತವಾದ ಗಾಯಕಿಯರು. ಯಾರು? ಹೆಣ್ಮಕ್ಳು. ರಾಜು ಅಂತೂ ಹೇಳಿ ಕೇಳಿ ಅದ್ಭುತವಾದ ಕಲಾವಿದ.
ಕಲಾವಿದರು.
ಎಷ್ಟರ ಮಟ್ಟಿಗೆ ಅಂದರೆ, ಒಂದು ಸ್ಕ್ರೀನ್ ಹಾಕ್ಬಿಟ್ಟು ಅನಂತ ಸ್ವಾಮಿ ಮತ್ತು ರಾಜು ಅನಂತ ಸ್ವಾಮಿ ಒಳಗಡೆ ಕೂತ್ಕೊಂಡ್ಬಿಟ್ಟು ಹೊರಗಡೆ ಕೂತ್ಕೊಂಡ್ಬಿಟ್ಟು ಈಗ ಅನಂತ ಸ್ವಾಮಿ ಅವರ ಸಂಗೀತ ಅಂತ ರಾಜು ಹಾಡಿದ್ರೆ ವ್ಯತ್ಯಾಸನೇ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್. ಗೊತ್ತಾಗ್ತದೆ. ಹಾ, ಒಂದೇ ತರ ಕೇಳುತ್ತೆ.
ಅಷ್ಟು ಅಷ್ಟು ಅದ್ಭುತವಾದ ಗಾಯಕ.
ಹ್ಮ್. ಹ್ಮ್.
It's not a question of imitation.
ಹಾ ಹಾ.
ತುಂಬ ಜನಕ್ಕೆ ಏನನ್ಸ್ಬಿಡುತ್ತೆ ಅಂದರೆ, ಹಾಡುವುದು ಮತ್ತು ಇಮಿಟೇಷನ್, ಅವ್ರನ್ನ ಅಳವಡಿಸ್ಕೊಳ್ಳೋದು ಮತ್ತು ಇಮಿಟೇಷನ್, ಅನುಕರಣೆ, ನಕಲು ಮಾಡೋದು, ಆ ಥರದ್ದೇನಿದೆ ಅದಕ್ಕೂ ಅವ್ರನ್ನ ಆರಾಧಿಸೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್.
ತುಂಬ ಜನಕ್ಕೆ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ, ಇವತ್ತು sugama sangeetha ಏನಾಗೋಗ್ಬಿಟ್ಟಿದೆ ಅಂದರೆ, ಒಂದು 8 10 ಹಾಡು ಕಲ್ತ್ಕೊಂಬಿಟ್ರೆ ಸಾಕು, ಆಮೇಲೆ sugama sangeetha ಕ್ಷೇತ್ರ ಹಾಳು ಮಾಡೋಕ್ಕೆ, sugama sangeetha ಇಡೀ ಕ್ಷೇತ್ರನೇ ಹಾಳು ಮಾಡೋಕ್ಕೆ ಅಂತ ಈಗ ನಮ್ಮಲ್ಲಿ ಬಹಳಷ್ಟು ರಿಯಾಲಿಟಿ ಶೋಗಳು ಬಂದ್ಬಿಟ್ಟಿದೆ.
ಹ್ಮ್.
ಸಾಕು, 8 10 ಹಾಡು ಬಂದ್ಬಿಟ್ರೆ ಅವ್ರ ಜೀವನನೇ ಆಗೋಗ್ಬಿಡುತ್ತೆ ಅದರಲ್ಲಿ.
ಆಯ್ತು, ಖರೆ, ಹೌದು.
ಅವರೇ ಎಲ್ಲ ಹೋಗ್ತಾರೆ.
ಹ್ಮ್.
ಒಂಥರ ಹೇಗೆ ಅಂದರೆ ಸೀಮೆ ಹಸು ಥರ ಆಗೋಗ್ಬಿಟ್ಟಿದೆ ಮಕ್ಕಳ ಪ್ರಾಡಕ್ಟ್.
ಹ್ಮ್ ಹ್ಮ್.
ಇವಾಗ 8 10 ಹಾಡಿಗೆ ಬಂದ್ಬಿಟ್ರೆ ಸಾಕು ಅವನಿಗೆ, ಗಣಪತಿಗೂ ಅವನೇ, ರಾಜ್ಯೋತ್ಸವಕ್ಕೂ ಅವನೇ. ಕಲಿಕೆ ಇಲ್ಲ.
ಹ್ಮ್.
ಅನಂತ ಸ್ವಾಮಿ ಅವ್ರ ಕಾಲದಲ್ಲಿ ನೋಡಿ, MK Jayashree, Sulochana,
ಹ್ಮ್.
ನಗರ ಶ್ರೀನಿವಾಸ ಉಡುಪ, ಅರ್ಚನಾ ಉಡುಪ ಅವ್ರ ತಂದೆ,
ಹ್ಮ್ ಹ್ಮ್.
ಅವರೆಲ್ಲ ಅನಂತ ಸ್ವಾಮಿಯವರಿಂದ ನೇರವಾಗಿ ಕಲ್ತ್ಕೊಂಡು ಕಲ್ತ್ಕೊಂಡು ವೇದಿಕೆ ಹತ್ತಿದವರು.
ಹ್ಮ್.
ಹಾಗಾಗಿ ಒಂದಷ್ಟು ಜನ, ಬೆರಳೆಣಿಕೆ ಅಷ್ಟು ಜನ ಮಾತ್ರ ಅವರ ನೇರ ಶಿಷ್ಯರು ಅಂತ. ಆದರೆ ಅವ್ರ ಮುಖಾಂತರ, ರಾಜು ಅನಂತ ಸ್ವಾಮಿ ಮುಖಾಂತರ ಬೆಳೆದಂಥ ಕಲಾವಿದರು ಅನೇಕ ಕಲಾವಿದರು. ರಾಜು ಅನಂತ ಸ್ವಾಮಿ ಅವರ ಏನು ಇನ್ಸ್ಪಿರೇಷನ್ ಇದೆಯಲ್ಲ, ಎಷ್ಟು ಪ್ರಭಾವ ಬೀರಿತು ನಮ್ಮ ಯುವಜನಾಂಗದ ಮೇಲೆ ಅಂದರೆ, ನಮ್ಮಲ್ಲಿ ಈಗ ಹಾಡ್ತಕ್ಕಂಥ ಅನೇಕ ಗಾಯಕರು, ಪಲ್ಲವಿ ಇರ್ಬೋದು, ನಾಗಚಂದ್ರಿಕಾ ಇರ್ಬೋದು, ಸುಪ್ರಿಯಾ, ಮಂಗಳ, ಸುನೀತಾ, ಇವರು ಎಲ್ಲರ ಮೇಲೆ ರಾಜು ಅನಂತ ಸ್ವಾಮಿಯ ನೇರವಾದ ಪರಿಣಾಮ. ಅಷ್ಟು ಅದ್ಭುತವಾಗಿ ಅವರು ಅವ್ರಿಗೆ ಅವ್ರ ಜೊತೆ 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 ಕರ್ಕೊಂಡು ಕರ್ಕೊಂಡು ಕರ್ಕೊಂಡೋಗಿ ಹೇಳ್ಕೊಟ್ರು. ರಾಜು ಅನಂತ ಸ್ವಾಮಿ ನಮ್ಮ ಆದರ್ಶ ಸುಗಮ ಸಂಗೀತ ಅಕಾಡೆಮಿಲಿ 4-5 ವರ್ಷ ಅವರೇ ಬಂದು ಕೂತ್ಕೊಂಡು ಪಾಠ ಹೇಳ್ತಾ ಇದ್ರು ಮಕ್ಕಳಿಗೆ. ಅಂದರೆ ಇನ್ನೊಂದು ಜನ್ರೇಷನ್ಗೆ ಇದು ತಲುಪಬೇಕು ಅನ್ನುವಂಥ ಮನಸ್ಥಿತಿ. ಅಶ್ವಥ್ ಅವ್ರ ಕಾಲಕ್ಕೆ ಏನಾಗೋಯ್ತು ಅಂದ್ರೆ, ಅಶ್ವಥ್ ಅವ್ರಿಗೆ ಇದನ್ನ ಮಾಸ್ ಮಾಡಲೇಬೇಕು, ಇದನ್ನ ಏನಾದರೂ ಮಾಡಿ ಜನಕ್ಕೆ ತಲುಪಿಸ್ಲೇಬೇಕು ಅನ್ನುವಂಥ ಅವರು ಒಂದು ಮನಸ್ಥಿತಿ ಇಟ್ಕೊಂಡು ಅವ್ರು ಏನು ಮಾಡಿದ್ರು, ಸುಗಮ ಸಂಗೀತ ಯಾತ್ರೆ ಅಂತ ಶುರು ಮಾಡಿದ್ರು.
ಹಾ.
It was in 1999.
ಹ್ಮ್.
1999ರಲ್ಲಿ ಅವರು ಇಡೀ ರಾಜ್ಯದ ಪ್ರವಾಸ ಕೈಗೊಂಡರು.
ಹ್ಮ್.
ಅವಾಗ ನಾನು ಆದರ್ಶ ಸುಗಮ ಸಂಗೀತ ಅಕಾಡೆಮಿಯಿಂದ ಅವ್ರ ಜೊತೆಗಿದ್ದೆ. ಇಡೀ ರಾಜ್ಯದಲ್ಲಿ ಧ್ವನಿ ಅಂತ ಒಂದು ಸುಗಮ ಸಂಗೀತ ಕೇಂದ್ರ ಆಯಿತು.
ಹಾ.
ಅದು ಮತ್ತು ಆದರ್ಶ ಸುಗಮ ಸಂಗೀತ ಅಕಾಡೆಮಿ ಸಹಯೋಗದಲ್ಲಿ YK Muddukrishna, C Ashwath ಅವರು ಅದರ ನೇತೃತ್ವ ವಹಿಸಿಕೊಂಡು ನಮ್ಮ ಆದರ್ಶ ಸುಗಮ ಸಂಗೀತ ಅಕಾಡೆಮಿ ಸಹಯೋಗದಲ್ಲಿ ಇಡೀ ರಾಜ್ಯ ಪ್ರವಾಸ ಮಾಡಿದ್ವಿ. ಉದ್ದೇಶ ಏನು ಅಂದರೆ, ಕನಿಷ್ಠ ಪಕ್ಷ ಒಂದೊಂದು ಜಿಲ್ಲೆಯಲ್ಲಿ 100 ಜನನಾರು ಸುಗಮ ಸಂಗೀತ ಕಲಾವಿದರು ಇರಲೇಬೇಕು, ಕನಿಷ್ಠ ಪಕ್ಷ ಇಷ್ಟು ಜನ ಇರಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಕುವೆಂಪು ಅವರ ವೈಚಾರಿಕ ಗೀತೆಗಳನ್ನು ನಾವು ಆಯ್ಕೆ ಮಾಡಿಕೊಂಡು 10 ಗೀತೆಗಳನ್ನು ಎಲ್ಲ ಜಿಲ್ಲೆಗಳಲ್ಲೂ ಹೇಳ್ಕೊಟ್ಟು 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 1000 ಮಾಡಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ 1999 ಡಿಸೆಂಬರ್ 29 ಕುವೆಂಪು ಅವ್ರ ಹುಟ್ಟುಹಬ್ಬ.
ಓ. ಹೌದು. ಹಾ.
ವಿಶೇಷ ಅಂದರೆ ಅವತ್ತೇ ಅಶ್ವಥ್ ಹುಟ್ಟುಹಬ್ಬ. ಸೊ ಎರಡರ ಕಾಂಬಿನೇಷನು ಡಿಸೆಂಬರ್ 29 99 ಎಲ್ಲ ತು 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 ಹಂಗೆ ಬರುತ್ತೆ ನೋಡಿ. ಸೊ ಡಿಸೆಂಬರ್ 29ನೇ ತಾರೀಕು 99ರಲ್ಲಿ ಮನುಜಮತ ವಿಶ್ವಪಥ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದ ಮುಖಾಂತರ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಆಸಕ್ತ ಕಲಾವಿದರು ಅಂತ ಅನ್ಬೋದು, ಅವ್ರನ್ನ ಗಾಯಕ ಗಾಯಕಿಯರು ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಆಸಕ್ತ ಕಲಾವಿದರು, ಅವ್ರನ್ನ ಟ್ರೈನ್ ಮಾಡಿ ಅವ್ರನ್ನ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಕರ್ಕೊಂಬಂದು ಆ ಏಕಕಾಲಕ್ಕೆ ಮೊಟ್ಟ ಮೊದಲ ಸಹಸ್ರ ಕಂಠದ ಗಾಯನ ಅಂತ ಆಯ್ತು.
ಹೌದು ಹೌದು, ಆಸಕ್ತ ಕಲಾವಿದರು. ಹ್ಮ್.
ಅವಾಗ ಮಾನ್ಯ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಅವರಿದ್ದರು. ಅವರು ಬಂದು ಅದನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರ ಮತ ಮನುಜ ಮತ, ನಮ್ಮೆಲ್ಲರ ಪಥ ವಿಶ್ವಪಥ ಅಂತ ಅದು ಲೈವ್ ಟೆಲಿಕಾಸ್ಟ್ ಇತ್ತು ದೂರದರ್ಶನದಲ್ಲಿ. ಹಾಗಾಗಿ ಬಹುಶಃ ನಮ್ಮ ಮನಸ್ಸಿನಲ್ಲಿ ಮೂಡಿದ ಕಗ್ಗತ್ತಲೆ ಇತ್ತಲ್ಲ, ಅದರಿಂದ ಈಚೆಗೆ ಬರೋಕ್ಕೆ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಗುರುವಂದನೆ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮತ್ತೆ ರಾಜ್ಯ ಪ್ರವಾಸ ಮಾಡಿ ಇಡೀ ರಾಜ್ಯದ 10 ದೇಶಗಳ 30 ಜಿಲ್ಲೆಗಳ ಸುಮಾರು 5-6 ರಾಜ್ಯಗಳ ಕಲಾವಿದರನ್ನೆಲ್ಲ ಒಟ್ಟಾಕಿ 3540 ಜನ ಗಾಯಕ ಗಾಯಕಿಯರು, ಅದಕ್ಕೆ SP Balasubrahmanyam ಅವರು, ರಘು ದೀಕ್ಷಿತ್, ರಾಜೇಶ್ ಕೃಷ್ಣ, ಪಲ್ಲವಿ, ಸುನೀತಾ, ಮಂಗಳ, ಸುಪ್ರಿಯಾ, ರಮೇಶ್ ಚಂದ್ರ, ಪ್ರವೀಣ, ಪ್ರದೀಪ, ನಮ್ಮ ಸುಗಮ ಸಂಗೀತವ್ರು ಯಾರ್ಯಾರು ಎದುರು ಎಲ್ಲರೂ, ವೇಣುಗೋಪಾಲ್ ರಾಜು, ಸುದರ್ಶನ್ ಅವ್ರ ನೇತೃತ್ವದಲ್ಲಿ 42 ಜನ ವಾದ್ಯ ಕಲಾವಿದರು, ಆಮೇಲೆ ಸುಮಾರು 200 ಜನ ನೃತ್ಯ ಕಲಾವಿದರು ಒಂದೇ ವೇದಿಕೆಯಲ್ಲಿ ಅಶ್ವಥ್ ಅವ್ರಿಗೆ ಒಂದು ಗೀತ ನಮನ ಸಲ್ಲಿಸಿದ್ವಿ.
ಅದು ಬಹುಶಃ SP ಬಾಲಸುಬ್ರಹ್ಮಣ್ಯವರೇ ವೇದಿಕೆ ಮೇಲೆ ಹೇಳಿದಂಥ ಮಾತುಗಳು. ಒಬ್ಬ ಕಲಾವಿದನಿಗೆ ಇಡೀ ಪ್ರಪಂಚದಲ್ಲಿ ಈ ಥರ 3000 ಜನ ಗಾಯಕ ಗಾಯಕಿಯರು ಏಕಕಾಲಕ್ಕೆ ದನಿ ಕಾಣಿಕೆಯನ್ನು ಕೊಡೋದ್ರ ಮುಖಾಂತರ ಒಂದು ಶ್ರದ್ಧಾಂಜಲಿ ಸಮರ್ಪಣೆ ಮಾಡಿದ್ನ, ಗೌರವ ಕೊಟ್ಟಿದ್ದನ್ನ ನಾನು ಎಲ್ಲೂ ನೋಡಲೇ ಇಲ್ಲ ಪ್ರಪಂಚದಲ್ಲಿ. ಅಶ್ವತ್ಥರು ಧನ್ಯರು ನಿಜವಾಗ್ಲೂ ಈ ವಿಚಾರದಲ್ಲಿ ಅನ್ನುವಂಥ ಮಾತು ಹೇಳಿ, sugama sangeetha ನಿಂತ ನೀರಲ್ಲ, sugama sangeetha ನಾಡು ನುಡಿ ಸಂಸ್ಕೃತಿಯ ಪ್ರತೀಕ. sugama sangeetha ಸಾಹಿತ್ಯದ ಜೊತೆ ಕವಿಯನ್ನು ಪರಿಚಯ ಮಾಡ್ಕೋತಾ ಹೋಗುತ್ತೆ, ಸಾಹಿತ್ಯದ ಜೊತೆ ಜೊತೆಗೆ ಗಾಯಕನನ್ನು ಪರಿಚಯ ಮಾಡ್ಕೋತಾ ಹೋಗುತ್ತೆ. ಸಾಹಿತ್ಯ ಮತ್ತು ಸಂಗೀತದ ಜೊತೆ ಜೊತೆ ಜೊತೆಗೆ ನಾಡು ನುಡಿ ಸಂಸ್ಕೃತಿಯನ್ನು ಸಾಹಿತ್ಯದ ಮುಖಾಂತರ ಹೇಳ್ಕೊಡುವಂಥ ಒಂದು ಅದ್ಭುತವಾದ ಕೆಲಸ ಮಾಡುತ್ತೆ.
ಹೌದು
sugama sangeetha ಈ ನಾಡಿನ ಹೆಮ್ಮೆ, sugama sangeetha ಕನ್ನಡ ನಾಡಿನ ಆಸ್ತಿ.
ಹೌದು ಹೌದು.
ನಾನೆಲ್ಲ ಕಲಾವಿದರಲ್ಲಿ ಕೇಳ್ಕೊಳ್ಳುವಂಥದ್ದೇನು ಅಂದರೆ, ಎಲ್ಲ ಕನ್ನಡಿಗರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದೇನು ಅಂದರೆ, sugama sangeetha ಈ ನಾಡಿನ ಆಸ್ತಿ, ಕನ್ನಡಿಗರ ಆಸ್ತಿ. ಕನ್ನಡ ನಾಡಿನಲ್ಲಿ ಮಾತ್ರವೇ sugama sangeetha ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವಿರ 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 ಕನ್ನಡ ಗೀತೆಗಳು, ದೇಶಭಕ್ತಿ ಗೀತೆಗಳು ನಿಮಗೆ ಸಿಗ್ತಾ ಇದೆ, ವಚನಗಳು ಸಿಗ್ತಾ ಇದೆ. ಕನ್ನಡ ಗೀತೆಯನ್ನು ಬೆಳೆಸಿ ಉಳಿಸಿ. ಇದೇ ಈ ಕನ್ನಡ ರಾಜ್ಯೋತ್ಸವದಲ್ಲಿ ನಾನು, ನೀವು ಎಲ್ಲರೂ ಕೂಡ ಸೇರಿ ಮಾಡಬಹುದಾದಂಥ ಕೆಲಸ. ಮುಗಿಲೆತ್ತರಕ್ಕೆ ಕನ್ನಡದ ಕೀರ್ತಿ ಪತಾಕೆ ಹಾರುವಲ್ಲಿ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮಸ್ಕಾರ.
ವೀಕ್ಷಕರೇ, ಕರ್ನಾಟಕವನ್ನ ಯಾಕೆ sugama sangeetha ಕ್ಷೇತ್ರ ಅಂತ ಕರೀತಾರೆ ಅನ್ನೋದನ್ನ ತುಂಬಾ ಸಲೀಸಾಗಿ ಸುಲಭವಾಗಿ ನಮ್ಮೆಲ್ರಿಗೂ ಅರ್ಥವಾಗೋ ರೀತಿಯಲ್ಲಿ ನಮಗೆ ಸರ್ ತಿಳಿಸ್ಕೊಟ್ಟಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಅಶ್ವಥ್ ಅವ್ರ ಬಗ್ಗೆ ಆಗಿರ್ಬೋದು, ಮೈಸೂರನಂದ ಸ್ವಾಮಿಯವ್ರ ಬಗ್ಗೆ ಆಗಿರ್ಬೋದು, ಅವರ ಹಾಡುಗಳ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂದಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕನ್ನಡವೇ ನಿತ್ಯ.